ಹೊಳಲ್ಕೆರೆ ಪಟ್ಟಣದ ತಾಲೂಕಾ ಕಚೇರಿ ಸಭಾಂಗಣದಲ್ಲಿ ನಡೆದ ಒಳಮಿತ ಸಮೀಕ್ಷೆ ಗಣತಿದಾರರ ವಿಚಾರ ಸಂಕಿರಣ ಏರ್ಪಡಿಸಲಾಗಿತ್ತು. ತಾಲೂಕಾ ದಂಡಾಧಿಕಾರಿಗಳಾದಂತಹ ಶ್ರೀಮತಿ ಬಿಬಿ ಫಾತಿಮಾ ಅವರು ಮಾತನಾಡಿ ಗಣತಿದಾರರ ಮೇಲ್ವಿಚಾರಕರುಗಳಿಗೆ ಮಾರ್ಗದರ್ಶನ ನೀಡಿದರು. ಇದೇ ಸಂದರ್ಭದಲ್ಲಿ ಸೋಮವಾರ ಜನಗಣತಿ ಪ್ರಕಾರ 99%ರಷ್ಟು ಆಗಿರುತ್ತದೆ ಎಂದು ತಹಶೀಲ್ದಾರರು ಪತ್ರಿಕಾ ಪ್ರತಿನಿಧಿಗಳಿಗೆ ತಿಳಿಸಿರುತ್ತಾರೆ. ಇದೇ ಸಂದರ್ಭದಲ್ಲಿ ಶ್ರೀಮತಿ ನಾಗವೇಣಿ, ವಿಶೇಷ ಭೂಸ್ವಾಧೀನ ಅಧಿಕಾರಿಗಳು ಹಾಗೂ ತಾಲೂಕಾ ನೋಡಲ್ ಅಧಿಕಾರಿಗಳು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಯಾದಂತಹ ಚನ್ನಬಸಪ್ಪ, ಸಮಾಜ ಕಲ್ಯಾಣ ಇಲಾಖೆ ಸಿಬ್ಬಂದಿಗಳಾದಂತಹ ಮಧು ಕುಮಾರ್, ದೇವರಾಜ್, ಮಾದಿಗ ಸಮಾಜದ ಮುಖಂಡರುಗಳಾದಂತಹ ಸುಂದರ್ ಮೂರ್ತಿ, ತಿಪ್ಪೇಸ್ವಾಮಿ, ಬಣಜಾರ್ ಸಮಾಜದ ಮುಖಂಡರಾದಂತಹ ಚಂದ್ರನಾಯಕ್ ಬೋವಿ, ಸಮಾಜದ ಮುಖಂಡರಾದಂತಹ ಡಿಸಿ ಮೋಹನ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಚಿಕ್ಕಜಾಜೂರು, ಛಲವಾದಿ ಸಮಾಜದ ಅಧ್ಯಕ್ಷರು ಆದಿಶಕ್ತಿ ರಾಮಚಂದ್ರಪ್ಪ, ಅಂಜಿನಪ್ಪ ಹಾಗೂ ಎಲ್ಲ ಸಮಾಜದ ಮುಖಂಡರು ಭಾಗವಹಿಸಿದ್ದರು ಮತ್ತು ಮೇಲ್ವಿಚಾರಕರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ನಾಗರಾಜ್ ಕೆ.
ಈ ದಿನ ತಾವು ಹೊಳಲ್ಕೆರೆ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ, ಹೊಳಲ್ಕೆರೆ ತಾಲೂಕಿಗೆ ಸಂಬಂಧಪಟ್ಟಂತೆ ಜಾತಿ ಗಣತಿಯನ್ನು, ಜಾತಿ ಸಮೀಕ್ಷೆಯನ್ನು ತಾವು ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದಿರಿ. ಈಗ ನಮ್ಮಲ್ಲಿ ಈಗಾಗಲೇ 99.31% ಈಗಾಗಲೇ ಜಾತಿ ಗಣತಿ ಕಂಪ್ಲೀಟ್ ಆಗಿದೆ. ಇನ್ನು ಉಳಿದಂಥದ್ದು ಕೂಡ ಇನ್ನೊಂದು 2-3 ದಿನದಲ್ಲಿ ತಾವೆಲ್ಲ ಕಂಪ್ಲೀಟ್ ಮಾಡಿರಿ. 31ರವರೆಗೂ ಟೈಮ್ ಇದೆ. ಅಷ್ಟರೊಳಗೆ ಎಲ್ಲರೂ ಕಂಪ್ಲೀಟ್ ಮಾಡಿರಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಜನರು ಸಹಿತ ನಮ್ಮ ಗಣತಿದಾರರು ತಮ್ಮ ಮನೆಗಳಿಗೆ ಬಂದಾಗ ಅವರಿಗೆ ಸಹಕರಿಸಿ ತಮ್ಮ ಮಾಹಿತಿಯನ್ನು ಕೊಡ್ರಿ. ಇದರಿಂದ ನಿಮಗೆ ಒಳ್ಳೆಯದಾಗ್ತದೆ. ಅಂದರೆ ಯಾವ್ಯಾವ ಜಾತಿ ಎಷ್ಟೆಷ್ಟಿದೆ ಅಂತೇಳಿ ಮುಂದೆ ಸರ್ಕಾರದ ಮಟ್ಟದಲ್ಲಿ ಯಾವುದೇ ಯೋಜನೆಗಳನ್ನು ಅನುಷ್ಠಾನ ಮಾಡೋದಕ್ಕೆ ಇದು ಸಹಕಾರಿಯಾಗ್ತದೆ. ಅದಕ್ಕೆ ನಿಖರವಾದ ಮಾಹಿತಿಯನ್ನು ನಮ್ಮ ಗಣತಿದಾರರಿಗೆ ಕೊಡಬೇಕು ಅಂತೇಳಿ ಜನತೆಯಲ್ಲಿ ಕೂಡ ನಾನು ಕೋರ್ತಾ ಇದ್ದೀನಿ.
ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಈಗೇನು ತಾವು ಪ್ರಾಬ್ಲಮ್ನ ಹೇಳಿದಿರಿ ಎಲ್ಲ ಮೇಲ್ವಿಚಾರಕರು, ಈಗ ಆಧಾರ್ ಕಾರ್ಡ್ ಏನು ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ, ತಗೊಳ್ತಾ ಇಲ್ಲ ಅಂತ, ಅದನ್ನ ವಿಡಿಯೋ ಮಾಡಿ ನಿಮ್ಮ ವಿಜಯ್ ಕುಮಾರ್ ಕಳಿಸಿದ್ರೆ ಅದು ನಮ್ಮ ಡಿಸ್ಟ್ರಿಕ್ಟ್ ಕನ್ಸಲ್ಟೆಂಟ್ಗೆ ಹೇಳಿ ಅದನ್ನ ಸಾಲ್ವ್ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಆಧಾರ್ ಕಾರ್ಡ್ ಯಾವುದೇ ನೀವು ಎಂಟ್ರಿ ಮಾಡಿ ತಗೊಳ್ತಾ ಇಲ್ಲ ಅಂತ ನೀವು ಎಲ್ಲ ಸೂಪರ್ವೈಸರ್ಸ್ ಎಷ್ಟು ಮನೆಗಳು ಹೇಳಿದಿರಿ, ಅಷ್ಟು ಮನೆಗಳಿಗೂ ನಿಮ್ಮ ಗಣತಿದಾರಿಗೆ ಬೆಳಿಗ್ಗೆನೆ ಹೋಗಿ ವಿಡಿಯೋ ಮಾಡಿ ಆ ವಿಡಿಯೋನ ಇಂಥ ಗ್ರಾಮ ಇಂಥ ಮನೆಯಲ್ಲಿ ಹೋಗಿದ್ದೀವಿ, ಆಧಾರ್ ಕಾರ್ಡ್ ತಗೊಳ್ತಾ ಇಲ್ಲ ಅಂತೇಳಿ ಒಂದು ಕೆಳಗಡೆ ಒಂದು ಮೆಸೇಜ್ ಮಾಡಿಕೊಂಡು ನಿಮ್ಮ ವಿಜಯ್ ಕುಮಾರ್ ಕಳಿಸಿಕೊಟ್ರೆ ನಾನು ಅದನ್ನ ಕಾರ್ತಿಕ್ ಕಳಿಸಿ ಅದನ್ನ ಸರಿಪಡಿಸಿಕೊಡ್ತೀನಿ ನಾಳೆ ಸಂಜೆ ಒಳಗಡೆ. ಎರಡನೇದು, ಏನು ಡೋರ್ ಲಾಕ್ ಆಗಿದೆ ಅಂತ ಹೇಳ್ತಾ ಇದ್ದೀರಿ ಮನೆಗಳನ್ನ, ಆ ಮನೆಗಳ ಹೆಸರು ಕೊಟ್ಟರೆ ನಾನು ನಮ್ಮ ಸಂಬಂಧಪಟ್ಟ ಗ್ರಾಮ ಆಡಳಿತಾಧಿಕಾರಿಗಳ ಜೊತೆಗೆ ತಮ್ಮ ಗಣತಿದಾರರ ಜೊತೆಗೆ ಕಳಿಸಿ, ಸಾಧ್ಯವಾದರೆ ನಮ್ಮ ಸಮುದಾಯದ ಮುಖಂಡರು ಆ ಊರಲ್ಲಿ ನಾನು ಸೇರಿಸ್ಕೊಂಡು ಅವರ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ತಮಗೆ ಗಣತಿ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಮೂರನೇದು, ದಾಖಲೆ ಕೊಡ್ತಾ ಇಲ್ಲ ಅಂತ ಯಾರು ಸೂಪರ್ವೈಸರ್ ಹೇಳಿದ್ರಿ, ಆ ಸಮುದಾಯದ ಮುಖಂಡರಾಗಿರ್ತಕ್ಕಂಥ ನಾಯಕ್ ಅವರಿಗೆ ಬೆಳಿಗ್ಗೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ದೀನಿ. ಬೆಳಿಗ್ಗೆ ಹೋದ್ರೆ ಅವ್ರು 10 ಮನೆ ದಾಖಲೆಗಳನ್ನ ಅವ್ರು ಕೊಡಿಸ್ತಾರೆ. ಅವ್ರ ಸೂಪರ್ವೈಸರ್ ಯಾರು? ಲಂಬಾಣಿ ಹೇಳ್ತೀವಿ. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೋಬೇಕು. 10 ಮನೆ ನಾಳೆ ಕ್ಲಿಯರ್ ಆಗಿರೋ ಬಗ್ಗೆ ನನಗೆ ಮಾಹಿತಿ ಕೊಡಬೇಕು. ನನಗಾಗಲ್ಲ ಅಂದ್ರು ವಿಜಯ್ ಕುಮಾರ್ ಕೊಡಿ. ಅವ್ರ ನಿಮ್ಮ ನಂಬರ್ ಹೇಳಿದ್ರಿ ನಾಯಕ್ ಅವರು. ಅಲ್ಲದೆ ಇನ್ನೂ ನಮ್ಮ ಸಾಹೇಬ್ರು ಹೇಳ್ತಾರದೇನು, ಮಾಜಿ ಮಿನಿಸ್ಟರ್ ಸಾಹೇಬರು, ಮನೆಗಳು ಇದ್ರೂ ಕೂಡ ಯಾವುದು ಮನೆ ಇಲ್ಲ ಅಂತ ಬರ್ಕೊಂಡು ಬರೋದು ಬೇಡ, ಹುಟ್ಟಿದ ಮಗು ಕೂಡ ನಮ್ಮ SC ಮಗು ಅಂತ ಸೇರಿಸ್ಕೊಳ್ಬೇಕು. ಆ ರೀತಿಯಲ್ಲಿ ನಮ್ಮ ತಾಲೂಕಿನಲ್ಲ, ನಮ್ಮ ರಾಜ್ಯದಲ್ಲಿ, ನಮ್ಮ ತಾಲೂಕಿನಲ್ಲಿ, ನಮ್ಮ ಗ್ರಾಮಗಳಲ್ಲಿ SC ಮನೆ ಸಮೀಕ್ಷೆ ಆಗಬೇಕು ಅನ್ನೋದು ಒಂದು ಸರ್ಕಾರದ ಆಶಯ ಕೂಡ ಆಗಿರೋದ್ರಿಂದ ದಯಮಾಡಿ ತಾವೆಲ್ಲರೂ ನೋಡಲ್ ಆಫೀಸರ್ಸು ತಮ್ಮ ಗಣತಿದಾರರಿಗೆ ಹೇಳ್ಬೇಕು ಏನಂತ, ಪ್ರತಿಯೊಂದು ಮನೆಗೂ ಕೂಡ SC, especially SC ಮನೆಗಳಿಗೆ ವಿಸಿಟ್ ಕೊಟ್ಟು ಆ ಮನೆಯಲ್ಲಿರ್ತಕ್ಕಂಥ ಹುಟ್ಟಿದ ಮಗು ಸೇರಿ ನಮ್ಮ ಗಣತಿಯಲ್ಲಿ ಸೇರ್ಪಡೆ ಆಗಬೇಕು. ಸೇರ್ಪಡೆ ಆಗದೇ ಇದ್ರೆ ಅಂತ ಸೇರ್ಪಡೆ ಆಗೋದಕ್ಕೆ ಏನು ಟೆಕ್ನಿಕಲ್ ಇದೆಯಾ ಅದನ್ನ ನೀವು ವಿಡಿಯೋ ಮಾಡಿ ನನಗೆ ಕಳಿಸ್ಕೊಡ್ಬೇಕು, ಅದನ್ನ ನಾನು ಸಾಲ್ವ್ ಮಾಡ್ಕೊಡ್ತೀನಿ. ಈಗ ಬೇಡ ಜಂಗಮ ಜಾತಿ ಪ್ರಮಾಣ ಪತ್ರ ಬಗ್ಗೆ ಈಗ ನಮಗೆ ಒಂದು ಮನವಿ ಕೊಟ್ಟಿದ್ರು. ಅದು ನಾನು ನಮ್ಮ ತಾಲೂಕಿನಲ್ಲಿ ನನ್ನ ಪೀರಿಯಡ್ನಲ್ಲಿ ಯಾವುದೂ ಕೂಡ ಜಾತಿ ಪ್ರಮಾಣ ಪತ್ರ ಇಶ್ಯೂ ಮಾಡಿಲ್ಲ SC ಅಂತೇಳಿ. ಆದರೆ ಅವ್ರು ಏನು ಹೇಳ್ತಾರೆ, ನಾವು SCನೇ ಅಂತಂದೇಳಿ ನೀವು ಎಂಟ್ರಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಅದರ ಬಗ್ಗೆ ಈಗ SC ST ಆಫೀಸರೇ ಫೈನಲ್ ಆಗಿ ಹೇಳ್ಬೇಕು. ಯಾಕಂದ್ರೆ ನಾನು ಯಾವುದು ಪ್ರಮಾಣ ಪತ್ರ ಕೊಟ್ಟಿಲ್ಲ, ನನ್ನ ಮೇಲೆ ಲೋಕಾಯುಕ್ತದ ಮೇಲೆ ಕೇಸು ಕೂಡ ಹಾಕಿದ್ರು. ಆ ಕೇಸಲ್ಲಿ ಕೂಡ ನಾನು ಹೇಳಿ ಬಂದೀನಿ, ನಾನು ಜಾತಿ ಪ್ರಮಾಣ ಪತ್ರ ಕೊಡಲ್ಲ ಅಂತೇಳಿ. ಹಾಗಾಗಿ ನಾನು ಬೇಡ ಜಂಗಮ ಜಾತಿ SCಗೆ ನೀವು ಗಣತಿ ಮಾಡಬೇಕೇ ಬೇಡ ಅನ್ನೋದ್ರ ಬಗ್ಗೆ SC ST officer final ಆಗಿ ಹೇಳ್ಬೇಕು. ಯಾಕಂದ್ರೆ ನಾನು ಜಾತಿ ಪ್ರಮಾಣ ಪತ್ರ ಕೊಟ್ಟರೆ ನಾನು SCಗೆ ಎಂಟ್ರಿ ಮಾಡ್ಕೊಳ್ಳಿ ಅಂತ ಹೇಳ್ಬೋದು ಒಂದು. ಇನ್ನೊಂದು, ಈಗ ಏನದು ನಮೂನೆ 4ರಲ್ಲಿ ಕುಟುಂಬದ ಮುಖ್ಯಸ್ಥ ಡಿಕ್ಲರೇಷನ್ ಮಾಡ್ಕೊಳ್ತಾನೋ ಅವನು SC ಅಂತ ಎಂಟ್ರಿ ಮಾಡಿದ್ರು ಕೂಡ ಈ ಅದರ ಆಧಾರದ ಮೇಲೆ ನಾವು ಜಾತಿ ಪ್ರಮಾಣ ಪತ್ರ ಕೊಡೋದಿಲ್ಲ. ಇವನ್ ನಾವು ಬೇಡ ಜಂಗಮ ಅಂತ ಬರ್ಸಿದ್ರು ನಾವು ಗಣತಿಯಲ್ಲಿ ನಾವು SC ಅಂತ ಬರ್ಸಿದೀವಿ, ನಮಗೆ SC ಪ್ರಮಾಣ ಪತ್ರ ಕೊಡು ಅಂದ್ರೆ 100ಕ್ಕೆ 200% ನಾವು ಜಾತಿ ಪ್ರಮಾಣ ಪತ್ರ ಕೊಡಲ್ಲ. ಅಂಡರ್ಸ್ಟುಡ್. ನೀವು ಅವ್ರು ಏನು ಹೇಳಿಕೆ ಕೊಡ್ತಾರೆ ತಗೋಬೇಕು. ಅದನ್ನ ಅಪ್ಲೋಡ್ ಮಾಡೋದಕ್ಕಿಂತ ಮುಂಚೆ SC ST officer ಚನ್ನಬಸಪ್ಪನ ಜೊತೆಗೆ ನೀವು ಡಿಸ್ಕಷನ್ ಮಾಡಿ ಮಾಡಬೇಕು. ನಮ್ಮ ತಾಲೂಕಲ್ಲಿ ನಾನು ಒಂದು ಜಾತಿ ಪ್ರಮಾಣ ಪತ್ರ ನೀಡಿಲ್ಲ. ಅವರು ಹೇಳಿರ್ತಕ್ಕಂಥ ಹೇಳಿಕೆ ಫೈನಲ್ ಅಲ್ಲ. ಜಾತಿಗೆ ನಾವು ಜಾತಿ ಪ್ರಮಾಣ ಪತ್ರ ಕೊಡೋಕ್ಕೆ ಸಪ್ರೇಟ್ ಆರ್ಡರ್ಸ್ ಇದ್ದಾವೆ. ನಾವು ನಮ್ಮ ಸರ್ಕ್ಯುಲರು ಬೇಡ ಜಂಗಮ ಅನ್ನೋದ್ರ ಬಗ್ಗೆ ಏನು ದಾಖಲೆ ಇದೆ ಅವೆಲ್ಲ ನಾವು ನೋಡೇ ಕೊಡೋದು. ಒಂದು ಹೊನ್ನಳ್ಳಿ ತಾಲೂಕಿನಲ್ಲಿ ಮಾಜಿ MLA Renukacharya ಅವರ ಬ್ರದರ್ ತಗೊಂಡಿರೋದು ಕೂಡ ಕ್ಯಾನ್ಸಲ್ ಆಗಿದೆ. ತಮಗೆಲ್ಲ ಮಾಹಿತಿ ಇರಬೇಕು, ಕೋರ್ಟಲ್ಲೆಲ್ಲ ಬಂದಿದೆ. ಕೋರ್ಟಲ್ಲೇ ಅದನ್ನ ಕೊಟ್ಟಿರ್ತಕ್ಕಂಥ ಜಾತಿ ಪ್ರಮಾಣ ಪತ್ರವನ್ನ ವಜಾ ಮಾಡಿ ಆದೇಶ ಮಾಡಿದೆ. ಹಾಗಾಗಿ ಅವರ ಹೇಳಿಕೆ ಫೈನಲ್ ಇಲ್ಲ. ಬೇರೆ ತಾಲೂಕಿನಲ್ಲಿ ಯಾವ ರೀತಿ ಮಾಡ್ತಾರೋ ನಾನು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ನಾನು ಕೂಡ ಹೇಳ್ತೀನಿ ಚನ್ನಬಸಪ್ಪ ಅವರಿಗೆ.
ಆದರೆ ನಮ್ಮ ತಾಲೂಕಲ್ಲಿ ಬೇಡ ಜಂಗಮ ಪ್ರಮಾಣ ಪತ್ರ ನೀಡಿಲ್ಲ. ಬಟ್ ಅವ್ರು ಹೇಳಿಕೆ ಫೈನಲ್ ಅಲ್ಲ. ಬೇರೆ ಅಲ್ಲಿ ಯಾವ ಥರ ಮಾಡಿದಾರೆ ನೋಡಿಕೊಂಡು ಅದನ್ನು ಫೈನಲ್ ಮಾಡೋಣ. ಲೀಸ್ಟ್ ತೆಗೆದಿಟ್ಕೊಳ್ಳಿ, ಅವ್ರ ಫಾರಮ್ ಎಲ್ಲ ಸೈನ್ ಮಾಡಿ ನಿಮ್ಮ ಹತ್ರ ಇಟ್ಕೊಳ್ಳಿ. ಅಪ್ಲೋಡ್ ಮಾಡೋದಕ್ಕಿಂತ ಮುಂಚೆ ನಾವು ಡಿಸ್ಕಷನ್ ಮಾಡಿ ಅಪ್ಲೋಡ್ ಮಾಡೋಣ. ಆಗ್ಬೋದು ಚಂದ್ರಬಸಪ್ಪ?
ಈಗ ಮಾತಾಡ ಈಗ.
ಹಾಂ, ಎಸ್.
ಸೊ ನಮಸ್ಕಾರ. ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ಪರಿಶಿಷ್ಟ ಜಾತಿಯ ಪ್ರತಿಯೊಂದು ಇಂಡಿವಿಜುವಲ್ ಸಮೀಕರಣವನ್ನು, ಜಾತಿ ಸಮೀಕರಣವನ್ನು ತುಂಬ ತುಂಬ ಪ್ರಬಲವಾಗಿ, ತುಂಬ ಸಕ್ಸಸ್ಫುಲ್ ಆಗಿ ನಮ್ಮ ಹೊಳಲ್ಕೆರೆ ತಹಸೀಲ್ದಾರ್ ಅಂತ ಫಾತಿಮಾ ಮೇಡಮ್ ಅವರು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸರ್, ಅಸಿಸ್ಟೆಂಟ್ ಡೈರೆಕ್ಟರ್ ಚನ್ನಬಸಪ್ಪನವರು ಸರ್. ಪೋಸ್ಟ್ ಏನು ಸರ್ ನಿಮ್ಮದು?
ಸಹಾಯಕ ನಿರ್ದೇಶಕ.
ನಿರ್ದೇಶಕರು ಸಕ್ಸಸ್ ಮಾಡಿದ್ದಾರೆ. ಸುಮಾರು 99.02% ಮಾಡಿದ್ದಾರೆ. ಇನ್ನು 0.80% ಇದೆ. ಸೊ ಸಕ್ಸಸ್ ಎಲ್ಲ ಶಿಕ್ಷಕ ವರ್ಗ ಆಗಲಿ ಅಥವಾ ಸಮಾಜ ಕಲ್ಯಾಣ ಇಲಾಖೆ ಆಗಲಿ ಅಥವಾ ಹೊಳಲ್ಕೆರೆ ತಾಲೂಕಿನ ಎಲ್ಲ ಜನಗಳು ಸ್ಪಂದಿಸಿದ್ದಾರೆ. ಸೊ ಇದಕ್ಕೆ ನಮ್ಮ ಎಲ್ಲ, ನಾನೊಬ್ಬ ಪರಿಶಿಷ್ಟ ಜಾತಿಯವನಾಗಿ ಇದಕ್ಕೆ ನನ್ನ ಸಂತೋಷ ಇದೆ. ತಹಸೀಲ್ದಾರ್ ತುಂಬ ಕೋಪರೇಷನ್ ಮಾಡಿ, ಸಮಾಜ ಕಲ್ಯಾಣ ಇಲಾಖೆ ಡೈರೆಕ್ಟರ್ಸ್ ತುಂಬ ಕೋಪರೇಷನ್ ಮಾಡಿದ್ದಾರೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಕ್ಷೇತ್ರ ಶಿಕ್ಷಣಾಧಿಕಾರಿ.
ಕ್ಷೇತ್ರ ಶಿಕ್ಷಣ BO
Srinivasa Srinivasa.
Srinivasa so 99.20%, ಖಾಲಿ 0.80% ಇದೆ. ಅದನ್ನ 2 ಡೇಸ್ ಮುಗಿಸ್ತಾರೆ. ಸೊ ಇದು ಸಕ್ಸಸ್ ಅಂತ ಹೇಳ್ಬಿಟ್ಟು ಈ ಸಮೀಕರಣ ಮಾಡೋದಕ್ಕೆ ನಮ್ಮೆಲ್ಲರಿಗೂ ಸಂತೋಷ ಇದೆ. ನಾನಾಗಿ ಎಲ್ಲ ಎಲ್ಲ ಸಮುದಾಯ, ಪರಿಶಿಷ್ಟ ಜಾತಿ, 109 ಜಾತಿಯವರಿಗೂ ಸಂತೋಷ ಇದೆ ಅಂತ ಅಂದ್ಬಿಟ್ಟು ನಾನು ಹೇಳಿಕೆ ಕೊಡ್ತಾ ಇದ್ದೇನೆ. ಆಯ್ತಾ ಸರ್?
ಹೊಳಲ್ಕೆರೆ ತಾಲೂಕಿನ ತಾಲೂಕು ಆಡಳಿತ ತುಂಬ ಚೆನ್ನಾಗಿ ನಿರ್ವಹಿಸಿದೆ ಅಂತ ಹೇಳಲಿಕ್ಕೆ ನನಗೆ ಖುಷಿ ಅನಿಸ್ತಾ ಇದೆ. ನಾವು ಇವತ್ತು ಏನಾದ್ರು ನಾನು ಖಂಡಿತ ಅಭಿನಂದನೆಯನ್ನು ನಾನು ನಮ್ಮ ಮಾನ್ಯ ಏನು ನಮ್ಮ ತಹಸೀಲ್ದಾರ್ ಮೇಡಮ್ ಅವರಿಗೆ ನಾನು ಅಭಿನಂದನೆಗಳು ಕೂಡ ಸಲ್ಲಿಸ್ತಾ ಇದ್ದೀನಿ. ಕಾರಣ ಯಾಕೆ ಅಂತ ಹೇಳಿದರೆ, 98% ಆಲ್ರೆಡಿ ಆಗಿರ್ತಕ್ಕಂಥದ್ದು, 99 ತುಂಬ ಖುಷಿಯಾದಂಥ ವಿಚಾರ. ಇನ್ನು ನಾವು ಬೇರೆ ತಾಲೂಕಲ್ಲಿ ಈ ಥರ ಆಗಿದೆಯೋ ಗೊತ್ತಿಲ್ಲ. ಹಾಗಾಗಿ ನಾನು ಈ ರಾಜ್ಯ ಸರ್ಕಾರದ ಕಾರ್ಯಕ್ರಮವನ್ನು ತುಂಬ, ಅದು ಈ ನಮ್ಮ SC ಜನಾಂಗದ ತುಂಬ ಕನಸು ಇದು. ಈ ಕನಸನ್ನು ನನಸು ಮಾಡೋ ನಿಟ್ಟಿನಲ್ಲಿ ನಮ್ಮ ಏನು ಮತ್ತು ನಮ್ಮ ಟೀಚರ್ಸ್ಗಳಿರ್ಬೋದು, ನಮ್ಮ BO ಸಾಹೇಬ್ರಿರ್ಬೋದು, ಮತ್ತು ಏನು ಈ ಅಧಿಕಾರಿಗಳಿಂದ ತುಂಬ ಚೆನ್ನಾಗಾಗಿದೆ. ಆ ಕಾರಣಕ್ಕೆ ನಾನು ಅವರೆಲ್ಲರಿಗೂ ಕೂಡ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಇಷ್ಟೇ ನನ್ನ ಮಾತು ಮುಗಿಸ್ತೀನಿ.